ಮಂಗಳೂರಿನ ಕದ್ರಿ ಪಾರ್ಕ್ನ ರಸ್ತೆಯಲ್ಲಿ ನಡೆಯುತ್ತಿದ್ದ ಆಪರೇಷನ್ ಪೆರ್ಮರಿ ಕಾರ್ಯಾಚರಣೆ ಕೂಡ ಇವತ್ತು ಆಯಿತು. ಕದ್ರಿ ಪಾರ್ಕ್ ರಸ್ತೆ ಬದಿಯ ಮರವನ್ನೇರಿ ವಿರಾಮದಲ್ಲಿದ್ದ ಹೆಬ್ಬಾವು ಒಂದನ್ನು ಹಿಡಿಯಲು ಅಗ್ನಿಶಾಮಕ ಇಲಾಖೆ ಸಮೇತ ಸಿಬ್ಬಂದಿಯವರು ಇವತ್ತು ಆಪರೇಷನ್ ಕಾರ್ಯಾಚರಣೆ ಅಂತೂ ಮಾಡಲಾಯಿತು. ಮತ್ತ ಹೆಬ್ಬಾವಿನ ಜೊತೆ ಕದ್ರಿ ಪಾರ್ಕ್ಗೆ ಸಂಬಂಧಪಟ್ಟಿರುವಂಥ ಅಧಿಕಾರಿಗಳು ನಿದ್ದೆಯಲ್ಲಿದ್ದುದು ಕೂಡ ಕಂಡುಬಂತು ಮೇಲ್ನೋಟಕ್ಕೆ. ಸಾಮಾನ್ಯವಾಗಿ ಹೆಬ್ಬಾವುಗಳು ವಿರಾಮಕ್ಕೆ ಮರವನ್ನು ಆಶ್ರಯಿಸೋದು ಸಾಮಾನ್ಯ ಆದರೂ ಕೂಡ ಜನನಿಬಿಡ ಪ್ರದೇಶ ಆಗಿರೋದ್ರಿಂದ ಎಚ್ಚರಿಕೆ ಅಗತ್ಯ ಕೂಡ ಇರುತ್ತೆ. ಇನ್ನು ಈ ವಿಷಯ ತಿಳಿದು ಉರಗ ರಕ್ಷಕ ಭುವನ್ ಮತ್ತು ತಂಡ ಹಾವು ಹಿಡಿಯಲು ಹರಸಾಹಸ ಪಡುವಂಥ ಪರಿಸ್ಥಿತಿ ಆಯಿತು. ಭುವನ್ ಬೃಹತ್ ಮರವನ್ನು ಅಗ್ನಿಶಾಮಕ ದಳದ ಏಣಿಯನ್ನೇರಿ ಹೆಬ್ಬಾವಿನ ಹಿಂದೆ ಬಿದ್ದಿದ್ರು. ಆಗ ಎಚ್ಚರಗೊಂಡಿರುವಂಥ ಹಾವು ಕೊಂಬೆಯಿಂದ ಕೊಂಬೆಗೆ ನಿರಾಯಾಸವಾಗಿ ಹೋಗ್ತಾ ಇತ್ತು. ಮರದ ಕೊಂಬೆಯನ್ನು ಕಡಿಯಲು ಒಂದು ಕತ್ತಿಯ ವ್ಯವಸ್ಥೆಯು ಕೂಡ ಆಯಿತು. ಅಂದರೆ ಕದ್ರಿ ಪಾರ್ಕ್ನ ಕೆಲಸಗಾರರಲ್ಲಿ ಇಲ್ಲದೇ ಇರುವಂಥ ವ್ಯವಸ್ಥೆ ಅದು. ಸೊ ಭುವನ್ ಕೃಷ್ಣ ಕಷ್ಟಪಡುವಂಥ ಪರಿಸ್ಥಿತಿ. ಶನಿವಾರವೇ ಮರದಲ್ಲಿ ಹೆಬ್ಬಾವು ಇತ್ತು. ಇದನ್ನು ಕೆಳಗೆ ಕೊನೆಗೂ ಕೂಡ ಆ ಮರದಿಂದ ಕೆಳಗಿಳಿಸಿ ಚೀಲಕ್ಕೆ ತುಂಬಿಸಿ ವಶಕ್ಕೆ ಪಡೆಯಲಾಯಿತು. ಅಂದರೆ ಮಂಗಳೂರು ನಗರದ ಕದ್ರಿ ಪಾರ್ಕ್ನ ರಸ್ತೆಯಲ್ಲಿ ಆಪರೇಷನ್ ಪೆರ್ಮರಿ ಕಾರ್ಯಾಚರಣೆ ಆಯಿತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.